ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೋಳಿ ಹಬ್ಬದ ಶುಭಾಶಯಗಳು. ನಾನಿಂದು ಈ ವಿಡಿಯೋದಲ್ಲಿ ನಾವು ಹೋಳಿ ಹಬ್ಬದಂದು ಯಾವ ಕೆಲಸಗಳನ್ನು ಮಾಡಬಾರದು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ನಿಮ್ಮ ಮನೆಯ ಸಂತೋಷ ಮತ್ತು ಸಮೃದ್ಧಿಗಾಗಿ ಹೋಳಿ ಹಬ್ಬದ ದಿನದಂದು ತಪ್ಪಾಗಿಯೂ ಈ ಕೆಲಸಗಳನ್ನು ಮಾಡಬೇಡಿ. ಹಿಂದೂ ಧರ್ಮದ ಪ್ರಕಾರ ಹೋಳಿ ಹಬ್ಬಕ್ಕೆ ವಿಶೇಷ ಮಹತ್ವವಿದೆ. ಹೋಲಾಷ್ಟಕದ ಅವಧಿಯು ಹೋಳಿಗೆ 8 ದಿನಗಳ ಮೊದಲು ಪ್ರಾರಂಭವಾಗುತ್ತದೆ. ಇದರಲ್ಲಿ ಶುಭ ಕಾರ್ಯವನ್ನು ನಿಷೇಧಿಸಲಾಗಿದೆ ಮತ್ತು ಪೂಜೆಗೆ ಒತ್ತು ನೀಡಲಾಗುತ್ತದೆ. ಈ ವರ್ಷ ಹೋಳಿ ಹಬ್ಬವನ್ನು ಮಾರ್ಚ್ 25ರಂದು ಆಚರಿಸಲಾಗುತ್ತದೆ. ಹೋಳಿಯ ದಿನ ಅನೇಕ ವಿಷಯಗಳನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ಒಂದು ಕಡೆ ಸಂಪತ್ತು ನಷ್ಟವಾಗಬಹುದು ಮತ್ತು ಇನ್ನೊಂದು ಕಡೆ ಮನೆಯಲ್ಲಿ ರೋಗಗಳು ಸಹ ಬರಬಹುದು. ಈ ದಿನದಂದು ಯಾವ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು ಎಂದು ನಾವು ತಿಳಿದುಕೊಳ್ಳೋಣ. ಮೊದಲನೆಯದು, ಹೋಳಿ ಹಬ್ಬದ ದಿನ ನೀವು ಬಿಳಿ ವಸ್ತುಗಳನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಹೀಗೆ ಮಾಡುವುದರಿಂದ ದೇಹದಲ್ಲಿ ನಕಾರಾತ್ಮಕ ಶಕ್ತಿಗಳು ನೆಲೆಸುತ್ತವೆ. ಹೋಳಿಯ ದಿನ ಮಾವು, ಆಲದ ಮರ ಮತ್ತು ಅರಳಿ ಮರವನ್ನು ಸುಡಬಾರದು. ಎರಡನೆಯದು, ಹೋಳಿಯ ದಹನ ಮತ್ತು ಹೋಳಿ ದಿನದಂದು ಹಣವನ್ನು ದಾನ ಮಾಡಬಾರದು. ಇದು ಆರ್ಥಿಕ ಪರಿಸ್ಥಿತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಈ ದಿನದಂದು ಹಣವನ್ನು ದಾನ ಮಾಡುವವರು ಆರ್ಥಿಕ ಮುಗ್ಗಟ್ಟು ಎದುರಿಸಬೇಕಾಗುತ್ತದೆ ಎಂದು ಹೇಳಲಾಗುತ್ತದೆ. ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ. ಅಂತಹ ಪರಿಸ್ಥಿತಿಯಲ್ಲಿ ಈ ದಿನ ತಪ್ಪಾಗಿಯೂ ಹಣವನ್ನು ದಾನ ಮಾಡಬೇಡಿ. ಮೂರನೆಯದು, ನೀವು ಹೋಲಿಯ ದಹನ್ ನೋಡಲು ಹೋಗುತ್ತಿದ್ದರೆ ಖಾಲಿ ಕೈಯಲ್ಲಿ ಹೋಗಬೇಡಿ. ನೀವು ಬಯಸಿದರೆ ಅಕ್ಕಿ, ಗೋಧಿ ಕದಿರು, ಹಸುವಿನ ರೊಟ್ಟಿ ಇತ್ಯಾದಿಗಳನ್ನು ತೆಗೆದುಕೊಂಡು ಹೋಳಿಯ ಬೆಂಕಿಯಲ್ಲಿ ಅರ್ಪಿಸಿ. ಗೋಧಿಯನ್ನು ಪ್ರಸಾದವೆಂದು ಸ್ವೀಕರಿಸಬಹುದು. ನಾಲ್ಕನೆಯದು, ನೀವು ಹೋಲಿಯ ದಹನ ವೀಕ್ಷಿಸಲು ಹೋದರೆ ಮಹಿಳೆಯರು ತಮ್ಮ ಕೂದಲನ್ನು ತೆರೆದಿಡಬಾರದು. ವಾಸ್ತವವಾಗಿ ಹೋಲಿಯ ದಹನ್ ದಿನದಂದು ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಪರಿಣಾಮಕಾರಿ ಎಂದು ನಂಬಲಾಗಿದೆ. ಐದನೆಯದು, ಹೋಳಿಯ ದಹನದ ದಿನ ಆದಷ್ಟು ಬೇರೆಯವರ ಮನೆಯಲ್ಲಿ ಊಟ ಮಾಡುವುದನ್ನು ತಪ್ಪಿಸಬೇಕು. ಈ ದಿನ ಇತರರ ಮನೆಯಲ್ಲಿ ಊಟ ಮಾಡುವುದರಿಂದ ಮನೆಯಲ್ಲಿ ರೋಗಗಳು ಮತ್ತು ದೋಷಗಳು ಬರುತ್ತವೆ. ಈ ದಿನ ಮನೆಯಲ್ಲಿ ಶುದ್ಧವಾದ ಆಹಾರವನ್ನು ತಯಾರಿಸಿ ಮನೆಯವರೆಲ್ಲ ಸೇರಿ ಸೇವಿಸಿ ದೇವರಿಗೆ ಅರ್ಪಿಸಬೇಕು.
ಆರನೆಯದು, ಗರ್ಭಿಣಿಯರು ಹೋಳಿಯ ದಹನದ ದಿನ ಹೋಳಿಯ ಪ್ರದಕ್ಷಿಣೆ ಮಾಡಬಾರದು. ಈ ರೀತಿ ಮಾಡುವುದರಿಂದ ಹೊಟ್ಟೆಯಲ್ಲಿರುವ ಮಗುವಿನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಗರ್ಭಿಣಿ ಮಹಿಳೆಯು ಬೆಂಕಿಯ ಪರಿಕ್ರಮವನ್ನು ತೆಗೆದುಕೊಳ್ಳುವುದನ್ನು ನಿಷೇಧಿಸಲಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ಏಳನೆಯದು, ನಂಬಿಕೆಯ ಪ್ರಕಾರ ಹೊಸದಾಗಿ ಮದುವೆಯಾದ ಮಹಿಳೆಯರು ತಮ್ಮ ತಾಯಿಯ ಮನೆಯಲ್ಲಿ ಮದುವೆಯ ನಂತರ ಮೊದಲ ಹೋಳಿ ಆಚರಿಸಬೇಕು. ಹೋಳಿಯ ದಹನದ ದಿನ ನೀವು ಕಾರಣಾಂತರಗಳಿಂದ ನಿಮ್ಮ ಅತ್ತೆಯ ಮನೆಯಲ್ಲಿದ್ದರೂ ಹೊಸದಾಗಿ ಮದುವೆಯಾದ ಮಹಿಳೆ ಹೋಳಿಕಾ ಬೆಂಕಿಯನ್ನು ನೋಡುವುದು ಶುಭವಲ್ಲ. ಇದರಿಂದ ಅತ್ತೆ ಮಾವ ಇಬ್ಬರು ಬಡವರಾಗುತ್ತಾರೆ. ಎಂಟನೆಯದು, ಹೋಳಿ ಹಬ್ಬವು ಎಲ್ಲ ಜಗಳಗಳನ್ನು ಬಿಟ್ಟು ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುವ ಹಬ್ಬವಾಗಿದ್ದು, ಒಟ್ಟಿಗೆ ಆಚರಿಸುವ ಈ ಸಂದರ್ಭದಲ್ಲಿ ಜಗಳವಾಡುವುದನ್ನು ತಪ್ಪಿಸಬೇಕು. ಹೋಳಿಯ ದಹನದ ದಿನದಂದು ಪತಿ ಮತ್ತು ಹೆಂಡತಿ ಪರಸ್ಪರ ಭಿನ್ನಾಭಿಪ್ರಾಯವನ್ನು ತಪ್ಪಿಸಬೇಕು. ಈ ದಿನ ಜಗಳ ನಡೆದರೆ ವರ್ಷವಿಡೀ ಜಗಳ, ಮನೆಯಲ್ಲಿ ಅಶಾಂತಿ ನೆಲೆಸುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಒಂಬತ್ತನೆಯದು, ಹೋಳಿಯಂದು ಎಲ್ಲರನ್ನೂ ಗೌರವಿಸಬೇಕು. ಈ ದಿನ ನಿಮ್ಮ ಮನೆಗೆ ಶತ್ರು ಬಂದರೂ ಅವಮಾನಿಸಬೇಡಿ. ನೀವು ನಿಮ್ಮ ಶತ್ರುವನ್ನು ಗೌರವದಿಂದ ಗೌರವಿಸಬೇಕು. ನೀವು ಯಾರನ್ನಾದರೂ ಅವಮಾನಿಸಿ ನಿಮ್ಮ ಮನೆಯಿಂದ ಹಿಂದಕ್ಕೆ ಕಳುಹಿಸಿದರೆ ಇದರಿಂದ ನೀವು ಅಡ್ಡ ಪರಿಣಾಮಗಳನ್ನು ಎದುರಿಸಬಹುದು. ಹತ್ತನೆಯದು, ಹೋಳಿ ದಿನದಂದು ತಡವಾಗಿ ಏಳುವುದರಿಂದ ಜೀವನದಲ್ಲಿ ಸೋಮಾರಿತನ ಉಂಟಾಗುತ್ತದೆ. ಆದ್ದರಿಂದ ಹೋಳಿಯಲ್ಲಿ ಬೆಳಿಗ್ಗೆ ಬೇಗನೆ ಸ್ನಾನ ಮಾಡಬೇಕು. ಹೋಳಿ ಹಬ್ಬದಂದು ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ನೀವು ಸೂರ್ಯ ದೇವರಿಗೆ ನೀರನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ನಾರಾಯಣನ ಅನುಗ್ರಹ ಸಿಗುತ್ತದೆ. ಹನ್ನೊಂದನೆಯದು, ಹೋಳಿಯಲ್ಲಿ ಅರ್ಘ್ಯವನ್ನು ಅರ್ಪಿಸಿ ಮತ್ತು ಸೂರ್ಯ ದೇವರನ್ನು ಪೂಜಿಸಿದ ನಂತರ ಕೃಷ್ಣನ ಪಾದಗಳಿಗೆ ಬಣ್ಣಗಳನ್ನು ಅರ್ಪಿಸಬೇಕು. ಹೋಳಿ ಆಡಲು ಈ ಬಣ್ಣವನ್ನು ಪ್ರಸಾದವಾಗಿ ಬಳಸಬೇಕು. ಹೋಳಿ ಆಡುವ ಮೊದಲು ದೇವರಿಗೆ ಬಣ್ಣ ಹಚ್ಚಬೇಕು. ಹನ್ನೆರಡನೆಯದು, ಹೋಳಿ ಹಬ್ಬದಂದು ಅಪ್ಪಿತಪ್ಪಿಯೂ ಹಿರಿಯರನ್ನು ಅವಮಾನಿಸಬಾರದು. ಈ ದಿನದಂದು ಹಿರಿಯರ ಆಶೀರ್ವಾದದಿಂದ ಜೀವನದಲ್ಲಿ ಪ್ರಗತಿ ಸಾಧಿಸುತ್ತಾರೆ. ಹೋಳಿಯಲ್ಲಿ ನೀವು ಎಲ್ಲ ಹಿರಿಯರನ್ನು ಗೌರವಿಸಬೇಕು ಮತ್ತು ಅವರ ಆದೇಶಗಳನ್ನು ಪಾಲಿಸಬೇಕು. ಹದಿಮೂರನೆಯದು, ಸಾಮಾನ್ಯವಾಗಿ ವಸ್ತ್ರದಾನ ಮಾಡುವುದು ತುಂಬ ಒಳ್ಳೆಯದೆಂದು ಪರಿಗಣಿಸಲಾಗುತ್ತದೆ. ಆದರೆ ಹೋಳಿಕಾ ದಹನ ಮತ್ತು ಹೋಳಿ ದಿನದಂದು ವಸ್ತ್ರದಾನ ಮಾಡಬಾರದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಎರಡೂ ದಿನಗಳಲ್ಲಿ ವಸ್ತ್ರದಾನ ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಮೃದ್ಧಿ ದೂರವಾಗುತ್ತದೆ. ಅಲ್ಲದೆ ಜೀವನದುದ್ದಕ್ಕೂ ಆರ್ಥಿಕ ಮುಗ್ಗಟ್ಟು ಎದುರಿಸಬೇಕಾಗುತ್ತದೆ.
14ನೆಯದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೋಳಿಯ ದಹನದ ದಿನ ವಿವಾಹಿತ ಮಹಿಳೆಯರು ತಮ್ಮ ವಿವಾಹಿತ ವಸ್ತುಗಳನ್ನು ಬೇರೆ ಯಾವುದೇ ಮಹಿಳೆಗೆ ದಾನ ಮಾಡಬಾರದು. ಇದು ಪತಿಗೆ ತುಂಬ ಹಾನಿಕರವಾಗಿದೆ. ಅಲ್ಲದೆ ಜಾತಕದಲ್ಲಿ ಶುಕ್ರನ ಸ್ಥಾನವು ದುರ್ಬಲವಾಗುತ್ತದೆ. ಆದ್ದರಿಂದ ಈ ದಿನ ಇದು ಸಂಭವಿಸದಂತೆ ಪ್ರಯತ್ನಿಸಿ. 15ನೆಯದು, ಹೋಳಿಯ ಮಾತೆಯನ್ನು ಮುಖ್ಯವಾಗಿ ಹೋಲಿಯ ದಹನದಂದು ಪೂಜಿಸಲಾಗುತ್ತದೆ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಬಯಸುತ್ತದೆ. ಆದ್ದರಿಂದ ತಪ್ಪಾಗಿಯೂ ಈ ದಿನ ಮಾಂಸ ಮತ್ತು ಮದ್ಯವನ್ನು ಸೇವಿಸಬಾರದು. ಹೋಲಿಕಾ ದಹನ್ ಪೂರ್ಣಿಮಾ ತಿಥಿಯಂದು ಬೀಳುವುದರಿಂದ ಆದ್ದರಿಂದ ಇದು ಇನ್ನೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ಈ ದಿನ ತಾಮಸಿಕ್ ಆಹಾರವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ಈ ದಿನ ಮಾಂಸಾಹಾರ ಮತ್ತು ಮದ್ಯ ಸೇವನೆಯಿಂದ ಸಂಪೂರ್ಣ ದೂರವಿರಿ. ಇಲ್ಲವಾದಲ್ಲಿ ಮನೆಯಲ್ಲಿ ಆರ್ಥಿಕ ನಷ್ಟ ಮತ್ತು ರೋಗ ರುಜಿನ ಖಚಿತ. ಒಬ್ಬನೇ ಮಗನಿರುವ ಮಹಿಳೆ ಹೋಲಿಕಾ ದಹನದ ಬೆಂಕಿಯನ್ನು ಹಚ್ಚಬಾರದು. ಇದನ್ನು ಮಾಡುವುದರಿಂದ ದೊಡ್ಡ ಹಾನಿ ಉಂಟಾಗುತ್ತದೆ. 17ನೆಯದು, ಹೋಲಿಯ ದಹನದ ದಿನ ತಾಯಂದಿರು ಉಪವಾಸ ಮಾಡಿದರೆ ಅವರ ಮಕ್ಕಳು ಅಭಿವೃದ್ಧಿ ಹೊಂದುತ್ತಾರೆ ಮತ್ತು ಅಭಿವೃದ್ಧಿ ಹೊಂದುತ್ತಾರೆ. 18ನೆಯದು, ಹೋಳಿಯ ದಹನದ ದಿನ ನಿಮ್ಮ ತಾಯಿಯನ್ನು ಅವಮಾನಿಸಬೇಡಿ. ಹೀಗೆ ಮಾಡುವುದರಿಂದ ಶ್ರೀಕೃಷ್ಣನು ಕೋಪಗೊಳ್ಳುತ್ತಾನೆ ಮತ್ತು ಮನೆಯಲ್ಲಿ ಬಡತನವು ತಾಂಡವವಾಡುತ್ತದೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಈ ಇನ್ಫಾರ್ಮೇಷನ್ ಎಲ್ಲರಿಗೂ ಶೇರ್ ಆಗಬೇಕಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಮೊದಲನೇದಾಗಿ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.